ನಿಮ್ಮ ಮೊಬೈಲಿಂದ.
ನೋಡಿ ಫ್ರೆಂಡ್ಸ್, ಫೈನಲ್ ಟಚ್ ಅಪ್ ಹೆಂಗಿದೆ?
ಹಾ, ಎಲ್ಲ ರೆಡ್ ಆಗುತ್ತೆ.
ಫೈನಲ್ ಟಚ್ ಅಪ್
ಜಾಸ್ತಿ ಹೊತ್ತಿದ್ರೆ ಇದಾಗ್ಬಿಡುತ್ತೆ ಅದು, ಕಲರ್ ಕಲರ್ ಹೋಗಲ್ಲ ಮಗ.
ಇವ್ರು.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ನಿಮ್ಮ ಪ್ರೀತಿಯ ಗೌಡ್ರ ಹುಡುಗಿ. ಮೇಲ್ ಬಿಡಿ ಅಂತ ಹೇಳ್ತಾ ಇದ್ದೀನಿ.
ಏನೇನು ಮಾಡ್ತೀವಿ, ಹೆಂಗೆ ಹೆಂಗೆ ಮಜಾ ಇರುತ್ತೆ ಎಲ್ಲ ತೋರಿಸ್ತೀನಿ. ಆಮೇಲೆ ಇವರೊಬ್ರು ರೀಲ್ಸ್ ಮಾಡ್ತಾರೆ ಇವಾಗ, ಅಲ್ಲಿ ಹೆಂಗಿರುತ್ತೆ ಅಂತೆಲ್ಲ ತೋರಿಸ್ತೀನಿ, ಮಜಾ ಬನ್ನಿ.
ಸ್ಲಿಪ್ಪರ್ ಒಳಗಡೆ ಬಿಡ್ರಿ.
ಏನು ಗೊತ್ತಾ, ಇವಾಗ ಇನ್ನೂ ಒಂದಿಬ್ರು ಜಾಯಿನ್ ಆಗಬೇಕು. ಫೋನ್ ಮಾಡ್ತಾ ಇದೀನಿ, ನೋಡೋಣ ಇರಿ ಎತ್ತುತ್ತಾರ ಏನಂತಾರೆ ಅಂತ ಕೇಳಿಸ್ಕೊಳ್ಳಿ. ಹಂಗೆ ಏನು ದೇವರು ಅಂತಾರೆ ಎತ್ತಿದ ತಕ್ಷಣ. ಅವ್ರ ಮನೆ ದೇವ್ರಾಗ್ಬಿಟ್ಟು ನಾನು ಒಂಥರ ತಾನೇ. ಫೋನೇ ಎತ್ತುತ್ತಲ್ಲ ಫ್ರೆಂಡ್ಸ್.
ನೀವು ಫ್ರೆಂಡ್ ಅವ್ರಿಗೆಲ್ಲ ಸಿಗರೇಟ್ ಕೊಡ್ಬೇಕಾರೆ
ಇರೋ ಗುರು, ಇವಾಗ ಫಸ್ಟಿಂದ.
ಸಂತು ಬ್ರೋಗೆ ಮತ್ತೆ ಶಿವು ಬ್ರೋಗೆ ಸಿಗರೇಟ್ ಕೊಡಕ್ ಬಂದ್ರೆ ಸ್ಯಾನ್ವಿ ಅವರು, ಏನ್ ಗುರು ಇದನ್ ಕೊಡ್ತಾ ಇದೀಯ ಅಂದ್ರೆ, ಅವ್ರು ನನ್ನ ಫ್ರೆಂಡ್ಸ್ಗಳು, ಅದಕ್ಕೋಸ್ಕರ ನಾನು ಸಿಗರೇಟ್ ಕೊಡ್ತಾ ಇದೀನಿ ಗೊತ್ತಾ ಅಂತ.
ಬ್ರೋ, ರೀಲ್ಸ್ ಮಾಡಕ್ ಏನೇನ್ ತಂದಿದ್ದಾರೆ ಅಂತ ಎಲ್ಲ ತೋರಿಸ್ತೀನಿ ನೋಡಿ, ಟೆನ್ಷನ್ ಆಗೋಯ್ತೀರಾ. ತಾಲಿ ಅಂತೆ, ಆಮೇಲೆ ಇದು ಬಳೆ, ಅದು ಆಮೇಲೆ ತೆಗಿಯೋಣ ನೋಡೋಣ, ಆಮೇಲೆ ರಿವೀಲ್ ಮಾಡ್ತೀನಿ ಯಾವ್ಯಾವ ಥರ ಇರುತ್ತೆ ಅಂತ. ಎರಡು ಬಲೆ ಬಳೆ ಬಳೆ ಬಳೆ. ಆಮೇಲೆ ಏನಿದು,
ಯಾರಪ್ಪ ಈಟ್ ಹಾಕಿರೋದು?
ಇದೇನೋ ತಂದವ್ರೆ ಫ್ರೆಂಡ್ಸ್, ಏನೋ ಗೊತ್ತಿಲ್ಲ ಏನಂತಾರೆ ಇದನ್ನ. ಮೂಗ್ಬಟ್ಟು, ಮೂಗ್ಬಟ್ಟಿದು, ಮೂಗ್ಬಟ್ಟು.
ಸಿಕ್ತಾ ಮೂಗ್ಬಟ್ಟು?
ಅಯ್ಯೋ, ಗಮ್ ಕೊಡ್ತೀನಿ ಅಂದ್ರು, ಗಮ್ಮೆ ಕೊಟ್ಟಿಲ್ಲ.
ಅಯ್ಯೋ, ಹೇಳಿ ಹೇಳಿ.
ಏ, ಎಲ್ಲ ಇವ್ರು ಶಿವಬ್ರಲ್ಲೋದ್ರು. ಏ ಬ್ರೋ,
ನಾನೇನ್ ಹೇಳ್ತಾ ಇದ್ದೀರಾ? ನಾನು ಎತ್ಕೋತಾ ಇದ್ದೆ ಅಲ್ಲಿ.
ಇವರು ಮಖಕ್ಕೆ ಫೇಸ್ ವಾಶ್ ಮಾಡ್ಕೋತಾ ಇದ್ದಾರೆ.
ನಾನು ಸ್ನಾನ ಮಾಡಲ್ಲ, ಯಾಕಂದ್ರೆ ವಿಡಿಯೋ ಮಾಡೋದ್ರೆ ಮತ್ತೆ ಸ್ನಾನ ಮಾಡ್ಬೇಕಲ್ಲ ಅದಕ್ಕೆ.
ಅದಕ್ಕೆ ಮಖಕ್ಕೆ ಫೇಸ್ ವಾಶ್ ಮಾಡ್ಕೋತಾ ಇದ್ದಾರೆ. ವಿಡಿಯೋ ನೋಡೋಣ ಹೆಂಗ್ ಮಾಡ್ತಾರೆ ಏನು ಎತ್ತ ಅಂತ ಅನ್ಬಿಟ್ಟು. ಹೋಗ್ ತಗೋ ಬಂದಿರೋದು ಇವ್ರು ಅಂಗಡಿಗೆ ಹೋಗಿ, ನಾನು ಹೋಗ್ಬೇಕಂತೆ, ಒಂದ್ ಹೆಲ್ಪ್ ಮಾಡ್ಬೇಕಂತ ಹೇಳಿ.
ಬ್ಯಾಂಗಲ್ ಸ್ಟೋರ್ಗೆ ಹೋಗ್ಬಿಟ್ಟು ಲ್ಯಾಶಸ್ ಗ್ಲೂ ಒಂದು ತಗೊಂಬ ಸಾಕು.
ನಮ್ಗೆ ಗ್ಲಾಸಸ್ ಗ್ಲೂ ಅನ್ನಕ್ಕೂ ಬರಲ್ಲ, ಗ್ಲಾಸಸ್ ಹೂನು ಅನ್ನೋ. ನೀವು ಮತ್ತೆ ಅವ್ರ ತಾನೇ ಹೋಗಿದ್ದು, ಹೋಗ್ಬಿಟ್ಟು ಬನ್ನಿ. ಇವರು ಮತ್ತೆ ಶಿವಬ್ರ ಹೋಗಿದ್ದು ತಗೋಬರಕ್ಕೆ, ನನ್ಗೆ ಹೇಳ್ತವ್ರೆ ಹೋಗು ಅಂತ.
1 ಅವರ್ ಬೇಕು.
ನಾರ್ಮಲ್ ಬ್ಯಾಂಗಲ್ ಸ್ಟೋರ್ಗೆ ಹೋಗ್ಬಿಟ್ಟು ಅದು ಲ್ಯಾಶಸ್ ಗ್ಲೂ ಅಂತ ತಗೊಂಡ್ರೆ ಅದ್ರಲ್ಲಿ
ಸ್ಥಾನಕ್ಕೆ ಹೋಗ್ಬೇಕು ನಾನು ಅವರಿಂದ ಹೊಟ್ಟೆ.
ಚಿನ್ನು, ಊಟ ನಂಗೊಂದು ಹೆಲ್ಪ್ ಮಾಡ್ರೋ.
ಸಂತು ನೋಡಿ, ನಾವೇ ಹೋಗೋಣ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಲ್ಯಾಶಸ್ ಗ್ಲೂ ಅಂತ ಕೇಳಿದ್ರೆ ಕೊಡ್ತಾರೆ.
ಏನ್ ಇವ್ರು ಮದ್ವೆ ಮನೆಗೆ ಹೋಗ್ಬಿಟ್ಟು ಮದ್ವೆ ಆಗೋ ತರ ರೆಡಿ ಮಾಡ್ಬೇಕು ಕಣೆ, ನನ್ಗೆ ಟೈಮ್ ಆಗೋಗುತ್ತೆ ಅಂತೆ. ಆ ಮಾಡ್ತಾರ ರೀಲ್ಸ್ ರೆಡಿ ಮಾಡ್ಬೇಕು ಕಣೆ ಅಂತೆ ನೋಡಿ.
ಅರ್ಶಿನ ಹಚ್ಬೇಕು ಅದಕ್ಕೆ.
ನೀವು ಅಷ್ಟೇ ಇಲ್ಲಿ ನಾನ್ ಕಳ್ಸಲ್ಲ, ನೈನ್ ಸಲ ಬ್ಲಾಕ್ ಆಗ್ಬಿಡುತ್ತೆ.
ಏ ಹೋಗಿ, ಇವಳು ಎಂತವಳೆ ಇವಳು.
ಇವಳು ಅಪ್ಲೋಡ್ ಮಾಡೋ ಗೊತ್ತಾ ನೇತ್ರ?
ನಾನ್ ಹಾಕ್ತೀನಿ, ನಾನು ಮೇಕಿಂಗ್ ವಿಡಿಯೋ ಮಾಡ್ತೀನಿ.
ಮೇಕಿಂಗ್ ವಿಡಿಯೋ ಎಷ್ಟು?
ಅದ್
7,000.
ನಾನು ಅಪ್ಲೋಡ್ ಮಾಡ್ತೀನಿ ಅದನ್ನ.
ಮಾಡ್ಬೇಕಾದ್ರೆ ಮಾಡೋಣ.
ಅಷ್ಟು
ಚೂರ್ ಹಾಕು, ಚೂರ್ ಹಾಕು.
ಅವೆಲ್ಲ ಮಾಡ್ಬೇಕಾದ್ರೆ ಕ್ಲಿಪ್ ಸಿಗೋದು.
ಎಲ್ಲ ಹಾಕಕ್ಕಾಗುತ್ತೆ, ನಾವು ಚಿಕನ್ ತಿಂದಿದೀವಿ ಅಷ್ಟೇ ಬಿಡಿ.
ಅದು ಮಾಡ್ಬೇಕಾದ್ರೆ ಕ್ಲಿಪ್ ಸಿಗೋದು.
ನೀವ್ ಯಾಕೆ ತಿನ್ನಕ್ ಹೋದ್ರಿ?
ನೋಡಿದ್ರಾ, ಸರಿಯಾಗವ್ರೆ.
ಬಿಡಿ ತರೋಣ ಅರ್ಶನ.
ಒಂಚೂರು.
ಓ, ಅಷ್ಟ ಬೇಜಾನ್ ಬೇಕು ಇನ್ನು ಅಷ್ಟು ನೀರೆಲ್ಲ ಮಾಡ್ಬೇಕು.
ಎಲ್ಲಿ ಇಷ್ಟೇ ಇಷ್ಟೇ ಎಲ್ಲಿ ಸಾರುತ್ತೆ.
ಪ್ಯಾಕೆಟ್ ತಗೊಂಬನ್ನಿ ಹೋಗ್ಬಿಟ್ಟು. ಹೋಗು ಚಿನ್ನು, ಹೋಗಪ್ಪ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಯಾವ ನಿಮ್ಗೆ 5 ವರ್ಷದಿಂದ ಇಷ್ಟೇ ಕೆಳಗಡೆ ಗಾಡಿ ಕೀಲೆ.
ಗಂಡಂಗ್ ನೈಸ್ ಮಾಡ್ತಾವ್ರೆ, ಪ್ಲೀಸ್ ಚಿನ್ನು ಪ್ಲೀಸ್ ಅಂತ ಅಂದ್ಬಿಟ್ಟು.
ಇವಾಗ ಏನ್ ತರ್ಬೇಕು ಹೇಳಿ ಬೇಗ.
ಅರ್ಶಿನ ಪ್ಯಾಕೆಟ್, ಆಮೇಲೆ ಲ್ಯಾಶಸ್ ಗ್ಲೂ.
ಗ್ಲಾಸಸ್ ಗ್ಲೂ ಅಂದ್ರೆ?
ಅದ ಅನ್ಸುತ್ತೆ.
ಕಣ್ರೆಪ್ಪೆ ಅಂಟಿಸ್ತಾರಲ್ವಾ, ಅದ್ರದ್ದು ಗಮ್ ಕೊಡಿ ಅಂತ ಕೇಳಿ.
ಫ್ರೆಂಡ್ಸ್, ಹಂಗೆ ಹೋಗೋಣ. ಅದೇನೋ ತರ ಕೇಳಿದ್ದಾರೆ, ಗ್ಲಾಸಸ್ ಗ್ಲೂನು ಏನೋ. ಹೋಗೋಣ ಬನ್ನಿ, ನಾನು ಮತ್ತೆ ಶಿವಬ್ರು ಹೋಯ್ತಾ ಇದೀವಿ ತರಕ್ಕೆ. ಬಾ ಬ್ರೋ ಹೋಗೋಣ. ಅವ್ರು ಹೆಂಗೆ ಹೆಂಗೆ ಅದೆಲ್ಲ ಮಾಡ್ತಾರೆ ಮೇಕಪ್ ಅದೆಲ್ಲ ತೋರಿಸ್ತೀನಿ, ನೋಡ್ತಾರೆ. ನೀವು ಏನಾದ್ರೂ ವಿಡಿಯೋ ಮಾಡಬೇಕು ಅಂತ ಹೆಣ್ಮಕ್ಳು ಆಸೆ ಇದ್ರೆ ಅದನ್ನ ನೋಡ್ಕೊಂಡು ಕಾವ್ಯ ಶ್ರೀರಾಮ್ ಅವರ ಅಕೌಂಟ್ನ ಮೆನ್ಷನ್ ಮಾಡಿರ್ತೀನಿ, ನೀವು ಅವ್ರಿಗೆ ಮೆಸೇಜ್ ಮಾಡಿ, DM ಮಾಡಿ, ಅವ್ರ ಹತ್ರ ಮಾಡಿಸ್ಕೊಳ್ಳಿ. ಇದೇ ಅವ್ರ ಕಾರು.
ಹೋಂಡಾ ಇದು ಯಾವ್ದಿದು? ಹೋಂಡಾದು ಇದು ನಿನ್ ಗಾಡಿಗೆ ತಗೊಂಡ್ಬಿಟ್ಟೆ ಕಣೋ.
ನಂದೇ ನಂತರಲ್ಲೇ ಹೋಗೋಣ.
ನಿನ್ ಗಾಡಿನೇ ತಾನೇ ಇದೆ ಹೋಂಡಾ?
ಹಾಂ,
ಏ ರ್ಯಾಶಸ್ ಬ್ಲೂನಾ? ಇದು ಗಮ್ ಅನ್ಸಕ್ಕೆ
ದಿನಕ್ಕೂ ಲ್ಯಾಶಸ್ ಗ್ಲೂ ಮತ್ತೆ ಇನ್ನೊಂದೇನು ಹೇಳಂದಲ್ಲ,
ಅಷ್ಟ.
ಅರ್ಶನ.
ಏನೇನ್ ತರ ಕೇಳಿದ್ರು ಬ್ರೋ? ಇಲ್ಲೇ ಐತೆ ಗಾಡಿ ಐತಿ. ಆ ಸೀರೆ ತಗೋ ಬನ್ನಿ ಅಂತ ಅಂದಿದ್ದಾರೆ. ಆ ವಿಡಿಯೋಗೆ ಯೆಲ್ಲೋ ಕಲರ್ ಸ್ಯಾರಿ ಬೇಕಾಗಿತ್ತು, ನೋಡೋಣ ಬನ್ನಿ ಸಿಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಇದೆಯಂತ ಬ್ರೋ? ನೋಡೋಣ, ತಗೋತಾ ಇದಾರೆ, ಸಿಗುತ್ತಾ ಏನೋ ಗೊತ್ತಿಲ್ಲ. ಏನಂದ್ರು ಬ್ರೋ?
ಆ ಥರದ್ದು ಬೇಡ.
ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಏನಾದ್ರು ಹೇಳಿ ನಮ್ಮ ಚಾನಲ್ ಅಲ್ಲಿ ಮಾತಾಡಿ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮಾಮೂಲಿ ಫುಲ್ಲು ಕಾಟನ್ ಬರುತ್ತಲ್ಲಣ್ಣ.
ನಾ ಯಾವ ತರ ಗೊತ್ತಾ, ಓಂ ಶಕ್ತಿಗೆಲ್ಲ ಹಾಕೊಂಡು ಹೋಗ್ತಾರಲ್ಲ ಆ ತರ.
ರೆಡ್ ಇದೆ. ಅದು ಆ ಥರದ್ದು, ಬಟ್ ಅದರಲ್ಲಿ ರೆಡ್ ಇದೆ, ಎಲ್ಲೋ ಇದೆ, ಎಲ್ಲೋ ಬೇಕಲ್ವಾ?
ಫ್ರೆಂಡ್ಸ್
ಏನೋ ಅಂತ ಗೊತ್ತಾ? ಅಲ್ಲ, ಆಂಟಿ ನೋಡ್ರ, ಆಂಟಿ ಚೆನ್ನಾಗ್ ಅವಳಲ್ಲ ಬ್ರೋ ಅಂತ ಹೇಳ್ತಾವನೆ.
ಚೆನ್ನಾಗಿರೋರ್ನ ಚೆನ್ನಾಗೈತೆ ಅಂತ ಅಲ್ಲ, ಚೆನ್ನಾಗಿರೋರ್ನ ಚೆನ್ನಾಗವ್ರೆ ಅಂತ ಅನ್ಬಿಟ್ಟೆ ತಾನೇ ಹೇಳ್ಬೇಕೇನ್ ಚೆನ್ನಾಗಿಲ್ಲ ಅಂತ ಅನ್ನಕ್ಕಾಗುತ್ತಾ ಅಲ್ವಾ?
ಚೆನ್ನಾಗ್ ಅವಳೆ ಬ್ರೋ ಆಂಟಿ ಅಂತ ಹೇಳ್ತಾವನೆ.
ಅದಕ್ಕೆ ಅವಾಂಟಿ ಚೆನ್ನಾಗವ್ರಲ್ವಾ ಅಂತ ಅನ್ನಪ್ಪ, ತಪ್ಪ ಅದ್ರಲ್ಲಿ ಏನು ಇಲ್ಲ ತಾನೇ. ಇವ್ರ್ ಮಾತ್ರ
Aunty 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 lover, aunty lover ಇವನು.
ಯಾರು?
Aunty lover.
ಏ ಅಫ್ಕೋರ್ಸ್. ಏನಂತವ್ರು ಗೊತ್ತಾ, ಅಲ್ಲಿ ಹೋಯ್ತಾ ತೋರಿಸ್ತೀನಿ ಈ ಕಡೆಯಿಂದ ಹೋಯ್ತಾ, ಅಲ್ಲಿ ಯೆಲ್ಲೋ ಕಲರ್ ಸೀರೆ ಹಾಕಿದ್ರು, ಎತ್ಕೊಂಡ್ ಹೋಗ್ಬಿಡೋಣ ಅಂತ ಅಂತವ್ರೆ. ಅದು ಲ್ಯಾಂಗ್ವೇಜ್ ಯಾವ ತರ ಇತ್ತು ಅಂತ ಅಂದ್ರೆ ದೇಪ್ಕೊಂಡು ಹೋಗ್ಬಿಡೋಣ ಅಂತ ಅಂತವ್ರೆ ಅಣ್ಣ. ಇಲ್ಲಿ ಸೀರೆ ಸಿಕ್ಕಿದೆ, ಅವ್ರಿಗೇನೋ ಬ್ಲೌಸ್ ಮ್ಯಾಚ್ ಮಾಡ್ಬೇಕಂತೆ. ಸೊ ಹಂಗಾಗಿ ಮೇಡಮ್ ಅವರೇ ಬರ್ತಾ ಇದಾರೆ, ಅವ್ರು ಬರ್ಲಿ ನೋಡೋಣ, ಓಕೆ ಆಗುತ್ತಾ ಅನ್ನೋಕೆ ಆಗುತ್ತಾ ಅಂತ.
ನಾನು ಅಣ್ಣ ಅವರಲ್ಲಿ ಸೂಸು ಮಾಡ್ತಾ ಇದಾರೆ ಅಂತ ಅನ್ಕೊಂಡೆ, ಇಲ್ಲ ಸುಮ್ನೆ ನಿಂತವ್ರು ಅವ್ರ ಪಾಡ್ಗವ್ರು. ಅಪಾರ್ಥ ಮಾಡ್ಕೊಬಿಟ್ಟೆ ನಾನೇನೆ. ಬರ್ಲಿ ಇರಿ ಅವರು, ತೋರಿಸ್ತೀನಿ. ನಾವ್ ಅವತ್ತು ಊಟ ತಿಂದ ಗೊತ್ತಾ, ಬೆಳಗ್ಗೆ ನಾಷ್ಟ ಮಾಡಿದ್ವಲ್ಲ, ಹಾ ಅಲ್ಲಿ ಬನ್ನಿ. ನೋಡೋಣ ಇರಿ, ಬಂದ್ರ ಏನು ಅಂತ ಗೊತ್ತಿಲ್ಲ. ಓ ಬಂದ್ರು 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 ಬಂದ್ರು. ಮಳೆ ಬರ್ತೈತೆ ಫ್ರೆಂಡ್ಸ್, ಮಳೆ ಬರ್ತಿದೆ ಮಳೆ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನಿಂತಿದ್ದಾರೆ. ಅಲ್ಲಿ ಇಲ್ಲಿ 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 ಅಲ್ಲಿ ಬಂದ್ರು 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 ಬಂದ್ರು.
ರೆಡಿಮೇಡ್ ಬ್ಲೌಸ್ ಇಲ್ಲಂತ ಬೇರೆ ಅಂಗಡಿ.
ಅಲ್ಲಿಂದ ಇಲ್ಲಿಗೆ ಹುಡ್ಕೊ ಬಂದಿದ್ದಾರೆ, ಬ್ಲೌಸ್ ಸಿಗುತ್ತಾ ಇಲ್ವಾ ಅಂತ ಅನ್ಕೊಂಡು. ನಮ್ ಚಾನಲ್ಗೆ ಏನಾದ್ರು ಹೇಳಿ ಪ್ಲೀಸ್.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಿಮ್ಮಷ್ಟಾದ್ರೂ ಬೆಳೆಯೋಣ ಅದಕ್ಕೆ.
ಯಾರು ಹೇಳಿದ ಬೇಡ.
ಬಾರ್ಗಿಂಗ್ ಮಾಡ್ತಾವ್ರೆ, ಬಾರ್ಗಿಂಗು.
ತೆಗಿತಾರ ಬ್ಲೌಸು ಫುಲ್ ಎಲ್ಲ ಹಾಕ್ಸ್ಬಿಡ್ತೀನಿ ಅಷ್ಟೇ ಡ್ರೈ ಕ್ಲೀನಿಂಗ್ ಅಲ್ಲಿ.
ತಲೆ ತುಂಬ ಡಿಸ್ಕಷನ್ ಮಾಡ್ತಾರ, ತೋರ್ಸೋಣ.
ಅದೇ 200 ರೂಪಾಯಿ ತಗೋತಾರೆ ಗುರು, ಅದ್ರ ಬದಲು ಪೀಸ್ ತೊಗೊಂಡೆ ಹೊಲ್ಸ್ಬಿಡ್ಬೋದು.
ನಮ್ಮ ಟೈಲರ್ ಶಾಪಲ್ಲಿ ಇಲ್ವಾ ಆಂಟಿ, 300 ರೂಪಾಯಿ ಹೊಲ್ಕೊಡ್ತಾರೆ.
ಎಷ್ಟು ಹೇಳಿದವರು ಸ್ಯಾರಿ? ಎಷ್ಟು ಹೇಳಿದ್ದು? ಎಷ್ಟು ಹೇಳಿದವರು? ಅವ್ರು 240 ಹೇಳಿದ್ರೆ ಇವ್ರು 200 ರೂಪಾಯಿ ಕೇಳ್ತಾರೆ ಫ್ರೆಂಡ್ಸ್. ಮಾನ ಮರ್ಯಾದೆ ಒಂಚೂರು ಅದು.
ಕ್ಯಾಶ್ ಹಾಕೊಂಡು
ಹಾ ಫೈನಲಿ ತಗೊಂಡ್ರಪ್ಪ ಸೀರೆನ, ತೃಪ್ತಿ ಆಯ್ತು ಅವ್ರಿಗೆ ಸೀರೆಗೆ. ಬಸ್ ಇಷ್ಟ ಆಯ್ತಾ ನಿಮ್ಗೆ ಸ್ಯಾರಿ?
ಅಲ್ಲ, ಒಂದು ಜ್ಯುವೆಲರಿ ಅನ್ಸಕ್ಕೆ ಅಲ್ಲ, ಅಷ್ಟು ಜ್ಞಾನ ಮಾಡಕ್ಕಾಗಲ್ವಾ ನೀವು?
ನನ್ ಚಾನಲ್ ಇದೆ, ಏನಾದ್ರು ಹೇಳಿ.
ಇವ್ನ್ ಚಾನಲ್ ಚಿನ್ನ, ನನ್ ಚಾನಲ್ ಅನ್ಕೊಂಡೆ.
ನನ್ ಚಾನಲ್ ಇದು. ನಾನೇನಂದ್ರೆ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾ ಇರೋದಲ್ವಾ, ಬೇಡ ಅಪ್ಪ ನಾನು ಹಾಕೋತೀನಿ ಇದು
ನಾನು ಹಾಕೋತೀನಪ್ಪ, ನಾನು ಹಾಕೋತೀನಿ.
ಹತ್ರಿ ಗಾಡಿ ಮಳೆ ಬರ್ತೈತೆ ಅಲ್ಲಿ.
ಯೂಟ್ಯೂಬಲ್ಲೂ. ದಯವಿಟ್ಟು ಯೂಟ್ಯೂಬ್ ಅವ್ರು ಯಾರು ಇದ್ರೆ ಕೊಲ್ಯಾಬ್ ಮಾಡ್ಕೊಳತ್ತಾರ, ಅದನ್ನು ಒಂದು ಆಪ್ಷನ್ ಕೊಟ್ಬಿಡಿ,
ಅದನ್ನು ಬೇಕಾದ್ರೆ ಇವನು ಟ್ಯಾಗ್ ಮಾಡ್ತೀನಿ ಗೈಸ್, ಇದು ನನ್ನ ಬ್ಲಾಗಿಗೆ ಹಾಕೋತೀನಿ ಗೈಸ್.
ಕರೆಕ್ಟ್ ಇರುತ್ತೆ.
ಕಳ್ಳ ಇವನು.
ಇಲ್ಲ ನಾನು ಹೇಳ್ಬಿಟ್ಟಿದ್ದೀನಿ.
ಹಾ ಸ್ಯಾರಿ ಪಿನ್ನು ಇಲ್ಲ, ಇದೆ ಮಾಮೂಲಿ ಎಷ್ಟೊಂದು ಪೀಸ್ ಇದೆ.
ನಿಮ್ನ ನೋಡ್ತಾ ಇದ್ರೆ ಏನ್ ಅನ್ಸ್ತಾ ಇದೆ ಗೊತ್ತಾ?
ಏನ್ ಅನ್ಸುತ್ತೆ?
ರಾಹುಲ್ಲ ಅಲ್ಲ ಓ ರಾಹುಲ್ಲ ಬ್ರೋ, ಅವ್ರಿಗೇನಂತ ಹೆಸ್ರಿಕ್ಕಿರೋದು ಬ್ರೋ? ಅವ್ರಿಗೇನಂತ ಹೆಸ್ರಿಕ್ಕಿರೋದು ನೀನು?
ಯಾರು ಯಾರಿಗೆ ಅವಳು ರಾಹುಲ?
ಅವ್ರಿಗೆ, ಕಾವ್ಯ ಅವ್ರಿಗೆ ರಾಹುಲ.
ನಾನೇನಂತ ಇದೀನಿ ಗೊತ್ತಾ? ಚಂದ್ರಪ್ಪ ಅಂತ.
ಚಂದ್ರಪ್ಪ.
ಅದಕ್ಕೆ ಕಬಾಬ್.
ನಾವು ಯಾವ್ದು ಇವಾಗ ಹೇಳ್ತೀವಿ ನೋಡ್ರಿ ಮಜಾ, ಇವಾಗ ಹೇಳ್ತೀವಿ ನೋಡ್ರಿ ಮಜಾ.
ಫ್ರೆಂಡ್ಸ್ ಆಮೇಲೆ ನಮ್ಮಿಬ್ರಿಂದ ಒಂದ್ ಹೆಸ್ರಿಕ್ಕವ್ರೆ, ಏನಂತ ಇಕ್ಕವ್ರೆ ಗೊತ್ತಾ
ನಾವು ಸೀರೆ ಎಲ್ಲೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಂದ್ ಸೀರೆ ನೋಡಿದ್, ಯಾರೋ ಒಣಗಾಕಿದ್ ಈಚೆ ಯೆಲ್ಲೋ ಕಲರ್ ಸೀರೆ ನೋಡ್ರಿ.
ಫ್ರೆಂಡ್ಸ್? ಬನ್ನಿ, ಅದನ್ನ ಆಗ್ಲೇ ತೋರ್ಸ್ತೀನಿ ಅಂತ ಅಂದಲ್ಲ, ಇವಾಗ ತೋರ್ಸ್ತೀನಿ ಏನು ಅಂತ ಅನ್ಬಿಟ್ಟು ಅಲ್ಲಿ ಯೆಲ್ಲೋ ಕಲರ್ ಸ್ಯಾರಿ ನೇತಾಕಿದ್ರು. ಅಣ್ಣ ಎಲ್ಲ ಹೋಗ್ಬಿಟ್ಟಿದ್ರು, ಇವಾಗ ಬಂದ್ರು. ತಗೊಂಡ್ ಹೋಗ್ತಾ ಇದೀವಿ ಅರ್ಶನಾನ. ಅರ್ಶನ ಅರ್ಶನ ಹಸು ಅರ್ಶನ ಏನ್ ಬ್ರೋ ಅದು? ಏನ್ ಬ್ರೋ ಅಂತಾರ ಅದಕ್ಕೆ?
ಸಶಸ್ತ್ರ
ಹಾ ಅದನ್ ಮಾಡಕ್ಕೆ ಅಂತ. ಬನ್ನಿ ಹೋಣ.
ಅಷ್ಟೊಂದ್ ನೀರ್ ಮಾಡಕ್ಕೆ,
ಏನ್ ಮಾಡಕ್? ಅರ್ಶನದ್ ನೀರ್ ಮಾಡಕ್ಕೆ.
ಅಷ್ಟೊಂದ್ ನೀರ್ ಮಾಡೋಕೆ.
ವಿಡಿಯೋ ಮಾಡೋದ್ನ ತೋರಿಸ್ತೀವಿ ಬನ್ನಿ ಹಂಗೆ.
ಆದ್ರೂ ಈ ಮಳೆಯಲ್ಲಿ ಈ ಜೊತೆಯಲ್ಲಿ ಅಂತ ಈ ಶಿವಬ್ರು ಇರೋ ಬಂದು ಯಾವ್ದಾರು ಒಂದು ಹುಡುಗಿ ಇದ್ದಿದ್ರೆ ಈ ಜಾಗ ಮಸ್ತ ಇರೋದು, ಹಿಂಗೆ ತಪ್ಕೊಂಡು ಮಸ್ತಾಗಿ ಹೋಗ್ಬೋದಾಯ್ತು. ಬನ್ನಿ, ಏನೇನಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ತಾಲಿ, ಬಳೆ, ಅರ್ಶಿನ, ಮೂಗ್ಬಟ್ಟು ಎಲ್ಲ ಇದೆ. ಬಾಳೆಹಣ್ಣು ಬೇಕಂತ ಏನೋ ಬಾಳೆಹಣ್ಣು ತಂದವ್ರೆ ಫ್ರೆಂಡ್ಸ್, ಗೊತ್ತಿಲ್ಲ ಯೂಸ್ ಮಾಡ್ತಾರ ಏನೋ ಅಂತ. ಏನ್ ಹೇಳ್ತೀರಾ ಬ್ರೋ, ಹೆಂಗ್ ಬರುತ್ತೆ ವಿಡಿಯೋ ಮಾಡಿದ್ರೆ?
ದೆವ್ವ ಓಡಿಸ್ತಾರ, ದೆವ್ವ ಬರ್ಸ್ಕೋತಾರ,
ತೋರಿಸ್ಬೇಡ್ದು.
ಅದೇನ್ ತೋರಿಸ್ಬಾರ್ದು. ಅದೇ ಒಟ್ನಲ್ಲಿ.
ಒಟ್ನಲ್ಲಿ ಕಾಪಿ ರೈಟ್ಸ್ ಬರ್ಲಿ ಅಂತ ಅಂದ್ಬಿಟ್ಟು ಹಾಕೋರೆ ಅಣ್ಣ ಇವರು, ಅಣ್ಣ ಮ್ಯೂಸಿಕ್ ಹಾಕೋರೆ. ನೋಡೋಣ ಹೆಂಗ್ ಮಾಡ್ತಾರೆ ಅಂತ ಅಂದ್ಬಿಟ್ಟು.
ಧೂಪ ಎತ್ಕೊಂಡು ಎರಡು ಹಾಕೋಬೇಕು.
ಒಟ್ನಲ್ಲಿ ಮನೆ ಎಲ್ಲ ಚೆನ್ನಾಗಿ
ಧೂಪ ಬೇಕಾಗಿತ್ತು.
ಐತಲ್ಲ.
ಇಕ್ಕಿದ್ದಾರೆ ಇವಾಗ. ಆ ವರ್ಷನ ಎಲ್ಲ ಕೆಳಗಡೆ ಎಲ್ಲ ಚೆಲ್ಲಿ ಹೆಂಗಾಗುತ್ತೋ ಏನೋ ಒಂದು ಗೊತ್ತಿಲ್ಲ ಫ್ರೆಂಡ್ಸ್.
ಇನ್ನೊಬ್ಬ ಹೋಗುತ್ತಲ್ಲ, ಕೆಳಗಡೆ ಐತೆ ನೋಡ್ರಿ.
ನೋಡೋಣ, ನಾನು ಕಾಯ್ತಾ ಇದ್ದೀನಿ ಹೆಂಗ್ ಬರುತ್ತೆ ಅಂತ, ನೀವು ಕಾಯ್ತಾ ಇರಿ. ಆದ್ರೆ ಇವರೇ ರೆಡಿ ಮಾಡ್ತಾರ ಇವ್ರನ್ನ, ಸ್ಯಾರಿ ಎಲ್ಲ ಉಡ್ಸಿ.
ಇನ್ನೂ ಮೇಕಪ್ ಮಾಡೋಷ್ಟ್ರಲ್ಲಿ ಚಾರ್ಜರ್ ಹಾಕ್ಬೇಕು.
ಚಾರ್ಜ್ ಹಾಕು ಲೈಟ್ ಎಲ್ಲಾನು.
ಚಾರ್ಜ್ಗೆ ಹಾಕ್ಬೇಕು ಇನ್ನ ಐಫೋನ್ ಚಾರ್ಜ್.
ಇವಾಗ ಮಾಡಿ.
ಏ ಬಾರಲ್ಲೇ, ಟೈಮ್ ಇಲ್ಲ ಅಲ್ಲಿ.
ಹೇಳಿ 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 ಹೇಳ್ಬಿಡಿ ಹೇಳ್ಬಿಡಿ. ಎಳ್ಕೊಂಡು ಹೋಯ್ತಾವ್ರೆ, ಟೈಮ್ ಇಲ್ಲ ಅಲ್ಲಿ ಅಂತ. ಫೈನಲಿ ವಾಲೆ ಸೆಲೆಕ್ಟ್ ಮಾಡಿದೆ ನಾನೇ, ಅವರಲ್ಲ ನಾನೇ ಮಾಡ್ಬಿಟ್ಟೆ. ಇದೇ ವಾಲೆ ಚೆನ್ನಾಗಾಯ್ತಾ ನೋಡಿ.
ಸುತ್ತ
ಮೇಕಪ್ ಆರ್ಟಿಸ್ಟ್ ಕಾವ್ಯ ಅವ್ರಿಗೆ. ಒಟ್ನಲ್ಲಿ ಎಲ್ಲ ಅಂದೆ ಫ್ರೆಂಡ್ಸ್. ಇವಾಗ ವಿಡಿಯೋ ಯಾರೋ ಒಬ್ರು ಮಾಡಿದ್ದಾರೆ, ಅವ್ರಿಗಿಂತ ಸೈಕಾಗಿ ಎಡಿಟು ಮತ್ತೆ ವಿಡಿಯೋ ಏನು ವಿಡಿಯೋಗ್ರಾಫರ್ ಅಲ್ವಾ, ನಾನು ವಿಡಿಯೋಗ್ರಾಫರ್ ಆಗಿ ಮಾಡ್ಕೊಟ್ಟಿಲ್ಲ ಅಂತ ಅಂದ್ರೆ ನಾನು ಸಂತುನೇ ಅಲ್ಲ, ನೀವು
ಪಂತುನೇ ಅಲ್ಲ.
ಇಬ್ರು ಸಂತು ಪಂತುನೇ ಅಲ್ಲ, ಮಸ್ತಾಗಿ ಮಾಡ್ಕೊಟ್ಟಿಲ್ಲ ಅಂದ್ರೆ
ಫುಲ್ ಹಿಂಗ್ ಹಾಕ್ಬಿಟ್ಟು ಹಿಂಗ್ ಹಾಕೊಂಡು ಹಿಂಗೆ ಫುಲ್ ಹಿಂಗ್ ಹಾಕ್ಬಿಟ್ಟು
ಅಲ್ಲ, ಮಸ್ತಾಗಿ ಮಾಡ್ಕೊಟ್ಟಿಲ್ಲ ಅಂದ್ರೆ
ಫುಲ್ ಹಿಂಗ್ ಹಾಕ್ಬಿಟ್ಟು ಹಿಂಗ್ ಹಾಕೊಂಡು ಹಿಂಗೆ
ಮಸ್ತಾಗಿ ಮಾಡ್ಕೊಟ್ಟಿಲ್ಲ ಅಂದ್ರೆ.
ಫುಲ್ ಹಿಂಗ್ ಹಾಕ್ಬಿಟ್ಟು ಹಿಂಗ್ ಹಾಕೊಂಡು ಹಿಂಗೆ.
ನೋಡ್ರಿ, ಅವ್ರು ರೆಡಿ ಮಾಡ್ಕೋತಾವ್ರೆ ವಿಡಿಯೋಗೆ.
ಫ್ರೆಂಡ್ಸ್ ಏನ್ ಗೊತ್ತಾ, ನೀವು ಈ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ಒಳ್ಳೆ ವ್ಯೂಸ್ ಬಂತು ಅಂತ ಅಂದ್ರೆ ಫಸ್ಟ್ ವಿಡಿಯೋ ನಂದು.
ಇವಮ್ಮ ಮೇಕಪ್ ಆರ್ಟಿಸ್ಟು.
ನೆಕ್ಸ್ಟು ಮೈಕ್ ತಗೋತೀನಿ ನಾನು, ಮೈಕ್ ತಗೊಂಡು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಇವಮ್ಮ ನಾವು ಕರೆಸಿರೋ ಮೇಕಪ್ ಆರ್ಟಿಸ್ಟು.
ಚಿನ್ನು 2 ನಿಮಿಷ ಹಾಕಿದೀರಾ?
500 ರೂಪಾಯಿ ಕೊಟ್ಟಿದ್ದೀರಿ ಬಾಡಿಗೆ.
ಅವಳೇ ನಿಮಗೆ ಕೊಡ್ತಾಳೆ ಇನ್ನ ಬೇಕಿದ್ರೆ ಬಾ.
ಹಾಂ, ಕೊಡಪ್ಪ, ಬೇಡ ಬೇಡ ಅನ್ನಲ್ಲ, ಕೊಡಿ.
ಕೊಡ್ರಿ, 500 ರೂಪಾಯಿ ಕೊಡ್ರಿ, ಕೊಡ್ರಿ. ಯಾಕೆ ಕೊಡಕ್ ಹೇಳಿ, ಕೊಡಕ್ ಹೇಳಿ,
500 ರೂಪಾಯಿ ಕೊಡ್ರಿ, ಆಗಲ್ವಾ?
ನಾವ್ಯಾಕೆ ಕೊಡ್ಬೇಕು?
ಮತ್ತೆ ಯಾಕೆ ಹೇಳ್ತೀರಾ?
ಮತ್ತೆ ಹೇಳಿ ಕೊಡ್ತಾರೆ ಅಂತ.
ನಾವು 500 ರೂಪಾಯಿ ಕೊಡೋದು ಇಸ್ಕೋಬೇಕವಮ್ಮ. ಹಾಂ, 500 ರೂಪಾಯಿ ಕೊಡ್ತೀರಿ, ನಾವು 500 ರೂಪಾಯಿ ಬಾಡಿಗೆ ಇವಮ್ಮಂಗೆ ಇವತ್ತು ಒಂದು ದಿವಸಕ್ಕೆ.
ಇದು ಮೇಕಪ್
ಫ್ರೆಂಡ್ಸ್ ಏನ್ ಗೊತ್ತಾ, ಮಳೆ ಬಂದ್ಬಿಡ್ತಲ್ಲ, ಸ್ವಲ್ಪ ಕೂದಲೆಲ್ಲ ಹಾಳಾಗೋಯ್ತು,
ಕುತ್ಕೊ ಅಲ್ಲೇ. ಮೇಕಪ್ ಏನು ಫಸ್ಟ್ ಅರ್ಶಿನ ಹಚ್ತಿದ್ದ?
ಹಂಗಾಗಿ ಸ್ವಲ್ಪ ಹೇರ್ ಡ್ರೈ ಹಾಕ್ತೀನಿ.
ಫಸ್ಟ್ ಅರ್ಶಿನ ನೋಡ್ಕೊ ಹೆಂಗ್ ಮಾಡೋಣ ಅಂತ, ಈಗ ಹೆಂಗ್ ಮಾಡೋಣ ಅಂತ ನೋಡ್ಕೊಂಡ್ ಮಾಡು.
ಅರ್ಶನ ನೋಡು, ಫಸ್ಟ್ ಅರ್ಶನ ಹಚ್ಕೊಂಡ್ಬಿಟ್ಟಿರೋದು ಮುಖ ಎಲ್ಲ ವಿತೌಟ್ ಮೇಕಪ್ ಅದು ಆಕ್ಚುಲಿ.
ಹೆಂಗೆ ಮಾಡು. ಮೇಕಪ್ ಮಾಡ ನೀನ್ ನನ್ಗೆ ಮಾಡಲ್ವಾ? ಮೇಕಪ್ ಬೇಡವಾ?
ಮೇಕಪ್ ಮಾಡಲ್ಲ ಅದಕ್ಕೆ.
ಮೇಕಪ್ ಯಾಕೆ ಇದಕ್ಕೆ? ಆಹಾ, ಇದ್ರಲ್ಲೂ ನೀವು ಮೇಕಪ್ ಮಾಡಿಸ್ಕೋಬೇಕು ಅಂತ ಅಂತ ಇರಲ್ಲ.
ಅಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀನಿ ಅಂತ.
ಹಂಗು ಈಗ ನೀವ್ ಹೆಂಗೆ ಇದ್ರು ನಿಮ್ ಸ್ಕಿನ್ ಕಾಣಲ್ಲ.
ಸಂತು, ಒಂಚೂರು ಲೈಟ್ ಹಾಕಪ್ಪ.
ನಂಗೆ ಕೈಗೆಲ್ಲ ಅರ್ಶಿನ ಬೆಳಿ ಚಿನ್ನ, ಆಯ್ತಾ?
ಯಾವ ಲೈಟ್ ಹಾಕ್ಬೇಕು? ಈ ಲೈಟ್, ಈ ಲೈಟ್ ಯಾಕೆ ಹಾಕ್ತೀರಾ?
ಓ
ಎತ್ಕೊಂಡ್ಬಿಡೋಣ.
ಅದು ಅದು
ಕೈಯೆಲ್ಲ ಅರ್ಶಿನ ಆಯ್ತಾ ದೇವ ನಿಂದು, ನೋಡ್ಕೊ. ಇರಮ್ಮ ಒಂದ್ ನಿಮಿಷ, ಫಸ್ಟ್ ಕಾಡಿ ಹಾಕಮ್ಮ ಕಣ್ಣಿಗೆ.
ಅದು ಹಾಕ್ಬೋದು.
ಹಾಕ್ಬೋದಾ?
ಓ ಇವಳು ಸ್ನಾನ ಮಾಡೋಷ್ಟ್ರಲ್ಲಿ ಹಾಕೊಂಡು ಫುಲ್ 2 ದಿನ ಬೇಕು ಈಗ ಅವಳು ಹೋಗ್ಬೇಕು ಅಂದ್ರೆ.
ಫಸ್ಟ್ ಟೆರೆಸ್ ಮೇಲೆ ಹೋಗ್ಬಿಟ್ರೆ ಇದು ಮಾಡಕ್ಕೆ ಕರೆಕ್ಟ್ ರೂಮ್ ಬೇಕು ಟೆರೆಸ್ ಮೇಲೆ ಹೋದ್ರೆ. ಫಸ್ಟ್ ಅಯ್ಯೋ ಹಾಕುವವರೆಗೂ ಇರಿ ಒಂದ್ ನಿಮಿಷ
ಲೈಟ್ ಹಾಕು ಸಂತು.
ಏ ಆ ಲೈಟ್ ಹಾಕ್ಸಂತು, ಹಾಕ ಇನ್ನೊಂದು ಲೈಟ್ ಹಾಕಲ್ಲಿ, ಅದೊಂದು ಲೈಟ್ ಹಾಕು ಹೇಳ್ತೀನಿ.
ಬಿಡಿ, ಇದೇ ಇರ್ಲಿ.
ಅದು ಪಕ್ಕದ್ದು
ಕಣ್ಕೆಲ್ಲ ಸ್ವಲ್ಪ ಜಾಸ್ತಿ ಹಾಕು.
ಇದಾ?
ಪಕ್ಕದ್ದು ಅದ್ರ ಪಕ್ಕದ್ದು. ಹಾಂ
ನಗು ಬರ್ತೈತೆ ನನಗೆ ಫ್ರೆಂಡ್ಸ್.
ಏ ವಿಡಿಯೋ ಮಾಡೋ ಮಾಡ್ತಾನಾ? ಮೇಕಿಂಗ್ ವಿಡಿಯೋ ಚಿನ್ನು, ಹಿಂಗೂ ಮಾಡೋ ಚಿನ್ನು, ನಂಗೆ ಮೇಕಿಂಗ್ ವಿಡಿಯೋ ಆಗುತ್ತೆ.
ಅಯ್ಯ ಬೇಡ, ನೀವು ಮಾಡಿ, ಅಲ್ಲಿ ಕಾಣಿಸ್ತೈತಿ, ನೀವು ಸುಮ್ಮನೆ ತಲೆನೋವು
ಸೈಟ್ ಇಡು ಸಂತು.
ಬಾಳೆನಲ್ಲಿ ಏನಕ್ಕೆ ತಂದಿರೋದು?
ಕೊಡಿಸ್ಬಿಡ್ರಿ.
ಏ ಅವ್ರು ಕೊಟ್ಟಿರೋದು, ಅವ್ರು
ನೋಸ್ಪಿನ್ ತೆಗ್ದ್ಬಿಡಿ.
ಫ್ರೆಂಡ್ಸ್ ನೋಡಿ, ಅರ್ಶಿನ ಎಲ್ಲ ಹಚ್ಚಿ ಫುಲ್ಲು ಇದು ಮಾಡ್ತಾ ಇದ್ದಾರೆ.
ಕೊಟ್ಟಿರೋದು ಕಣ. ಏ ಪ್ಲೀಸ್ ಕಣ, ನೋಸ್ ಪಿನ್ ತೆಗಿಯೋ, ಹಾಳಾಗ್ಬಿಡುತ್ತೆ, ತೆಗಿ ತೆಗಿ ತೆಗಿ.
ಅಯ್ಯೋ ಬಿತ್ತು.
ಏ ನಾವು ವಿಡಿಯೋ ಮಾಡೋಕ್ಕಲ್ಲ ಬಿಡ,
ಯಾಕೆ?
ನಾವು ಮಾಡೋಕ್ಕಾಗಲ್ಲ, ನಿಮ್ಮದೇ ಆಗೋಗುತ್ತೆ,
ಇವ್ರದೇ ಆಗೋದು,
ಹಾ
ನಿಮ್ಮದೇ ಆಗೋಗುತ್ತೆ, ನಾವೆಲ್ಲಿ ಮಾಡೋಣ ಗೊತ್ತಾ?
ಇವ್ರದೇ ಆಗೋದು. ಇವ್ರದ್ದು
ಇವ್ರದೇ ವಿಡಿಯೋ ಏನಿಲ್ಲ ಅಂದ್ರೆ ಒಂದು 3-4 ಅವರ್ ಆಗ್ಬಿಡುತ್ತೆ, ನಮ್ದು ಮಾಡೋಕ್ಕಾಗಲ್ಲ.
ಮಿನಿಮಮ್ 3 ಅವರ್ ಬೇಕು.
ನಾಳೆ ಮಾಡ್ರಿ, ಇಲ್ಲಿ ಮಾಡಿಲ್ಲ ಚೇ.
ನಾಳೆ ಮಾಡ್ರಿ, ಇವ್ರಿಗೆ ಸೋಮವಾರ ಕೆಲ್ಸ ಇರುತ್ತೆ, ನಾಳೆ ಹೆಂಗ್ ಮಾಡೋದು ಹೇಳ್ರಿ.
ನೀನು ನಾನು ನೀನು ಮಾಡೋಣ ಬಿಡೋ ಸಂತು.
ಇವತ್ತು ಇವ್ರಿಗೆ ಪಾಪ, ನಾಳೆಗೆಲ್ಲ ಮಾಡಕ್ಕೆ
ನೋಡ್ದ ನೀನು ನನ್ನ ಬಿಟ್ಬಿಟ್ಟೆ ಅವನ್ ಬಂದ್ಮೇಲೆ.
ಅಲ್ಲ, ನಾವು ಮಾಡೋಣ, ಇವರು ಮತ್ತೆ.
ಬಿಡ ಆಯ್ತು.
ಅವತ್ತು ಮಾಡಿಲ್ವ ಆ ಥರ ಇಟ್ಕೊಂಡು ಮಾಡೋಣ ಬಿಡು.
ಹಾ ಅಷ್ಟೇ ಹಂಗೆ ಮಾಡೋಣ ಬಿಡ್ರಿ. ಇವಾಗ ಮಾಡ್ಬಿಡೋಣ ಬರ್ರಿ, ಇವಾಗಲೇ ಮಾಡ್ಬಿಡೋಣ.
ಇವ್ರು ಮಾಡ್ತಾರೆ ಇವಾಗೆಲ್ಲ ನಾವು ಆರಾಮ ಲೇಟ್ ಆದ್ರೂ ಮಾಡ್ಬೋದು.
ಲೇಟ್ ಆದರೂ ಅಷ್ಟೇ, ಲೇಟೆಸ್ಟಾಗಿ ಬರ್ತೀವಿ ಮಸ್ತಾಗೆ.
ನೋಡೋಣ, ಇಲ್ಲಿ ಕಾಣಿಸುತ್ತಾ ಅಲ್ಲಿ?
ಆದ್ರೆ ಏನ್ ಗೊತ್ತಾ, ನನಗೆ ಕಾವ್ಯ ಶ್ರೀರಾಮ್ ಅವ್ರ ಮೇಕಪ್ ತುಂಬಾ ಇಷ್ಟ ಆಗುತ್ತೆ. ಇನ್ಸ್ಟಾಗ್ರಾಮಲ್ಲಿ ಇದನ್ನ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ಹಾಕಿರ್ತೀನಿ, ಇವರ ID mention ಮಾಡಿರ್ತೀನಿ, ಇವ್ರಿಗೆಲ್ಲ ಕೊಲ್ಯಾಬ್ ಕೊಟ್ಟಿರ್ತೀನಿ. ಅವ್ರನ್ನ ಏನಾದರೂ ಮೇಕಪ್ ಮಾಡಿಸ್ಕೋಬೇಕು ಮದುವೆಗಿದ್ವಿ ಅಂತ ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಹೇಳ್ತೀನಿ ತಗೊಳ್ಳಿ.
ಕೈ ಎಲ್ಲ ಹಾಕ್ಸ್ಕೊಂಡು.
ಅಲೇ ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಗೊತ್ತು ತಾನೆ ಹೆಂಗ್ ಹಾಕ್ಬೇಕು ಅಂತ ಹೇಳ್ಕೊಡ್ಲಾ?
ಅವ್ರ ಕೆಲಸ ಅವ್ರು ಮಾಡಕ್ಕೆ ಬಿಡು ಬ್ರೋ, ಇಲ್ಲ ಬಾಬ್ರು ಹೇಳ್ಕೊಡು, ನೀನೇ ಮಾಡ್ಬಿಡ್ರಿ ಬರ್ರಿ. ಹಾಂ,
ಅಲ್ಲ, ನಾವ್ ಹೇಳ್ಕೊಟ್ಟಿದ್ಕೆ ಮೇಕಪ್ ಆರ್ಟಿಸ್ಟ್ ಆಗಿರೋದು, ಫಸ್ಟ್ ಮೇಕಪ್ ಆರ್ಟಿಸ್ಟ್ ಆಗಿರೋದು, ಫಸ್ಟ್ ಮೇಕಪ್ ಆರ್ಟಿಸ್ಟ್ ಆಗಿರೋದು.
ಇಲ್ಲಿ ನಿಮ್ಮ ಭಾವ ಸೈಲೆಂಟಾಗಿ ಕೂತವ್ರು ನೋಡಿ. ಏನು ಬ್ರಾ, ನೀವು ಆರಾಮಾಗಿ ಇಲ್ಲಿ ಕುತ್ಕೊಂಡು ರೀಲ್ಸ್ ನೋಡ್ತಾ ಇರ, ಅವ್ರು ಬಂದಲ್ಲಿ ಐಡಿಯಾಗಳು ಕೊಡ್ತಾವ್ರೆ. ಇವರೇ ಮೇಕಪ್ ಹಾಕ್ಬಿಟ್ಟವ್ರು ಆರ್ಟಿಸ್ಟು ಶಿವು ಅವರು, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ.
ಯಾರು ಅವ್ರು ಮಸ್ತಾಗಿ ಮಾಡ್ತಾರೆ ಬಿಡು.
ಇವತ್ತಿಗೆ ಕಾವ್ಯ ಶ್ರೀರಾಮ್ ಅಂತ
ಮಲಗಿರೋ ಆಂಗಲ್ ನೋಡಿ ಇವರು.
ಕಾವ್ಯ ಶ್ರೀರಾಮ್ ಅಂತ ಹೆಸರು ಬಂದಿರೋದು ನಮ್ಮಿಂದಾನೆ.
ಒಂದು ವಿಡಿಯೋ ಅಲ್ಲ, ಒಂದು ವಿಡಿಯೋಗೆ ಎಷ್ಟು ಜನ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಅಂದ್ರೆ ನೋಡಿ.
ಇವ್ರಿಗೆಲ್ಲ ಫಿಲಮ್ ಮಾಡ್ಬೇಕು ಅಂದ್ರೆ
ಏನ್ ಕತೆ ಆಗುತ್ತೆ?
ಆಗಲ್ಲ ಬ್ರೋ.
ಅಲ್ಲ, ಸ್ವಲ್ಪ ಮೇಲೆ ಇಕ್ಕವ್ರೆ, ನೀವು ಕುಂಕುಮ ಸೆಂಟ್ರಲ್ ಇಟ್ಕೊಂಡಿದ್ದೀರಾ.
ನೋಡಿ ಫ್ರೆಂಡ್ಸ್, ಎಷ್ಟು ಜನ ಸಪೋರ್ಟ್ ಮಾಡ್ತಾರ ಅವ್ರಿಗೆ ಅಂತ.
ಇವ್ರು ಬಂದಿರೋದು.
ಅವ್ರು ಬಂದಿಲ್ಲ.
ಹಾ ಪಾಪ ಗಂಡ.
ಕುಂಕುಮ ಮೌ ಇಲ್ಲಿಡಮ್ಮ ಕುಂಕುಮ ಇಲ್ಲಿ.
ಇಡಿ.
ಕಣ್ಣೆಲ್ಲ ರೆಡ್.
ಮೇಕಪ್ ಆರ್ಟಿಸ್ಟ್ ಕಾವ್ಯ ಅವ್ರಿಗೆ.
ಏ, ಕಣ್ಣಲ್ಲಿ ಲಿಪ್ಟಿಕ್ ಹಾಕೊಂಡ್ ಒಳಗಡೆ.
ಬಂದ್ರು ಅಣ್ಣ. ಅಣ್ಣ ಐಡಿಯಾ ಕೊಡ್ತಾರ ಅದು ಏನೇನ್ ಬೇಕು ಅಂತ.
ಓಕೆ ಓಕೆ, ಹಿಂಗೆ ಹೇಳ್ಬಿಡಿ.
ಅವರೇ ಇಕ್ಕೊಂಡವ್ರೆ.
ಓಲೆ ಕೊಡಿ, ಎಲ್ಲಿ ಓಲೆ?
ಜೇಜಮ್ಮ ಮೀನಮ್ಮ ಅಂತ ಯಾವ ಒಲೆ ನನ್ಗೇನ್ ಗೊತ್ತ, ಅಲ್ಲೇ ಐತ್ ನೋಡಿ. ಇಲ್ಲಿ ಇಲ್ಲಿ ಐತ್ ನೋಡಿ, ಇಲ್ಲಿ, ಇಲ್ಲಿ, ಇಲ್ಲಿ.
ಸ್ವಲ್ಪ ದೊಡ್ಡದು ಕುಂಕುಮ ಸ್ವಲ್ಪ.
ಹ್ಞೂ, ಇನ್ನೊಂದ್ ಸ್ವಲ್ಪ ದೊಡ್ಡದಾಗ್ಬೇಕು, ಚೆನ್ನಾಗ್ ಕಾಣುತ್ತೆ.
ನೋಡಮ್ಮ ಎಷ್ಟು ದೊಡ್ಡ ಹೆಂಗ್ ಅದು ನ್ಯಾಚುರಲ್ ತರ ಕಾಣಿಸ್ಬೇಕಿದೆಯಾ? ಮೇಕಪ್ ಆರ್ಟಿಸ್ಟ್ ಮೇಕಪ್ ಮಾಡಿರೋ ತರ ಕಾಣಿಸ್ತಾ ಅವಳೆ.
ನಾನೇನು ಮೇಕಪ್ ಮಾಡಿಲ್ಲ ಅಲ್ಲಿ.
ಲಿಪ್ಟಿಕ್ ಕಮ್ಮಿ ಮಾಡಿ ಸ್ವಲ್ಪ.
ಬಡ್ಸು.
ಹೌದು, ಲಿಪ್ಟಿಕ್ ಕಮ್ಮಿ ಮಾಡಮ್ಮ.
ಬಡ್ಸ್ ಕೊಡಿ, ಬಡ್ಸು. ಹುಡುಗಿಗ ಹುಡುಗಿ ನೆಕ್ಸ್ಟ್ ಟೈಮ್ ಮಾಡ್ಲೇಬಾರ್ದು, ಹಂಗ್ ಮಾಡ್ತಾವ ನನ್ಗೆ ಇವನು.
ಹೌದು, ಸ್ವಲ್ಪ ಕಮ್ಮಿ
ಚಿನ್ನು ತಿರ್ಕೊಡ್ಕು ಚಿನ್ನು ಒಂಚೂರು ಇದ್ರಕ್ಕೆ ಯಾವ್ದಾರ್ಕಾದ್ರು ತಿರುಪೆ ಸಿಗ್ತಲ್ಲ ಪಾಪ.
ಇಲ್ಲೇ ಐತಲ್ಲ, ಅದೇ ಹಾಕೊಳ್ಳಿ.
ಹಾ, ಇದು ಕಿಚ್ಕೊಡ್ರಿ ಸರ್, ಬಡ್ಸ್ ಕೊಡ್ರಿ. ಬಡ್ಡಿಲ್ಲ ಕಣೆ, ಖಾಲಿ ಆಗ್ಬಿಟ್ಟಿದೆ. ఏంటి ಕೇಳು, ಬಡ್ಡಲ್ಲಿ ಇಡಕ್ಕೆ ಇನ್ನೇನ್ ಇರ್ಲಿ.
ತಗೊಳ್ಳಿ.
ಬಡ್ಸ್ ಇಲ್ಲ ಅನ್ಸುತ್ತೆ ಬಾಬಾ.
ಬಡ್ಸ್ ಇಲ್ಲ ಕಣಪ್ಪ. ಇದೇನಿದು ಮಜ್ಜಿಗ? ವೈಟ್ ಕಲರ್ ಕಾಜಲ್ ಅದು. ಸರಿ, ಇದ್ರಲ್ಲಿ ಹಾಕ್ತೀನಿ.
ಫೈನಲಿ ಮೇಡಮ್ ಅವ್ರು ಹೆಂಗಿದ್ದಾರೆ ಲುಕ್ಕು ಬನ್ನಿ ತೋರಿಸ್ತೀನಿ ನೋಡಿ. ಜಾವಳಿ ಕಾವ್ಯ ಅವರೇ.
ಇದು ಓಕೆನಾ? ಇದು ಕೈಗೆ ಸಾಕು.
ಜಯ ಮಾಯಮ್ಮ.
ಯಾರು ಬ್ಲೌಸು?
ಒಟ್ನಲ್ಲಿ ಇವತ್ತು ರೂಮಲ್ಲಿ ಹುಟ್ಟಿ ಯಾವ ತರ ಆಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ ಹೆಂಗ್ ಮಾಡಿದೀವಿ ರೂಮಲ್ಲಿ. ಬನ್ನಿ ಬ್ಯಾಕ್ ಗ್ರೌಂಡ್ ತೋರಿಸ್ತೀನಿ. ಅದು ಇಷ್ಟೇ ಇಷ್ಟು ಸಾಕು ಚಿಕ್ಕ ಸ್ಕ್ರೀನು ಅಂತ ಅಂದ್ಬಿಟ್ಟು ಯಾವ ತರ ಮಾಡಿದೀವಿ ಗೊತ್ತಾ? ಸ್ಕ್ರೀನೇ ಬಿದೋಗ್ಬಿಡೈತೆ ಫ್ರೆಂಡ್ಸ್ ಮಾಡಿರೋದು. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಟಾರ್ಪಲ್ ಎಲ್ಲ ಹಾಕಿ ಚೇರೆಲ್ಲ ಹಾಕಿ ಕುಣ್ಸಕ್ಕೆ ಮೇಡಮ್ ಅವ್ರನ್ನ ಫುಲ್ಲು ರೆಡಿ ಮಾಡಿರೋದು. ನೋಡೋಣ ಹೆಂಗ್ ಬರುತ್ತೆ ಅಂತ.
ಚಿಕ್ಕದು ಲೈಟ್ ಇರ್ತಲ್ಲ.
ಲೈಟ್ರೂ ಇಲ್ಲ, ಪೈಟ್ರೂ ಇಲ್ಲ, ಹೆಂಗ್ ಬರುತ್ತೋ ನೋಡೋಣ ಫ್ರೆಂಡ್ಸ್. ವೆಯ್ಟ್ ಮಾಡಿ. ನೆನ್ನೆ ಇಲ್ಲೇ ಇಕ್ತ್ರಿ ಬ್ರೋ, ನೀವು ಎತ್ಕೊಂಡಿಲ್ವಾ?
ಮಳೆ ಬರ್ತಿತ್ತು, ನಿಂತೋಯ್ತು. ಬಿಸಿಲು ನೋಡಿ ಹೆಂಗ್ ಹೊಡಿತೈತೆ, ಸೈಕ್ ನೋಡಿ ಹೆಂಗ್ ಹೊಡಿತೈತೆ, ಸೈಕಾಗಿ ಬಿಸಿಲು. ಬನ್ನಿ ಫ್ರೆಂಡ್ಸ್, ಹಂಗೆ ತೋರಿಸ್ತೀನಿ ಹೆಂಗೆ ಹೆಂಗ್ ಬರುತ್ತೆ ಅಂತ ನೋಡೋಣ.
ಫ್ರೆಂಡ್ಸ್ ಏನ್ ಗೊತ್ತಾ, ಅವರು ಏನೋ ಒಂದ್ ಮಾಡ್ತಾ ಇದಾರೆ. ಮಾಡಿ ಮಾಡಿ. ನಾವಿಲ್ಲೆಲ್ಲ ರೆಡಿ ಮಾಡ್ಕೊಂಡಿದೀವಿ ವಿಡಿಯೋಗೆ. ಹೋಗಿ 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 ಹೋಗಿ.
ಹಾ ಹಾ ಮಾಡು. ಹೊಗೆ ಜಾಸ್ತಿ ಆಯ್ತೈತೆ ಅನ್ಸುತ್ತಲ್ವಾ?
ಮಾಡು
ಮಾಡು ಮಾಡು, ನಿನ್ ಪಾಡಿಗೆ ನೀನ್ ಮಾಡ್ತಾ ಇರು. ಹಾ ಮಾಡು, ಕಣ್ ನೀರ್ ಬರ್ಲಿ, ಗೊತ್ತಾಗ್ಲಿ ಅದು.
ಈ ಫ್ರೇಮ್ ಒಂದು.
ಹಾ ಓಕೆ.
ಈ ಫ್ರೇಮ್ ಓಕೆನಾ?
ಇಲ್ಲ, ಕೆಳಗಡೆ ಬರ್ಬೇಕಾ ಕೈ?
ಹಾ ಹಿಂಗ್ ಮಾಡು.
ಇವಾಗ ಓಕೆ.
ಓಕೆ.
ಕಣ್ಗೆ ಬಿಡ್ತಾ ಇರಕೊಂಡ್ರ ಅವ್ರು ಹಾಕಿರೋದು ಇಲ್ಲಿ ಇಲ್ಲಿಂದ ಮಾಡ್ತಾರೆ.
ಇದು ಓಕೆ, ಇದು ಬಂತು, ಇದು ಬಂತು ಬಿಡಿ, ಆಯ್ತು. ತಲೆ ಕೆಡಿಸ್ತಾ ಇಲ್ಲ ನೀವು.
ಏನು?
ಹಾ ಇವಾಗ
ಅವ್ನ್ ಕಣ್ಗೆ ಬಿಟ್ಟ ಪಾಪು.
ಆಯ್ತು.
ಓಕೆನಾ? ಇರೋ ನಿಮಿಷ, ಇರೋ ನಿಮಿಷ, ಒಂದ್ ನಿಮಿಷ ಇರು.
ಇದೆ ಇದೆ ಇದೆ, ಇವಾಗ ಇಕ್ಕಿದ್ರಲ್ಲ, ಅದೇ
ಒಂದ್ ಸ್ವಲ್ಪ ಬಾಡಿ ನೀನು ಟರ್ನ್ ಮಾಡ್ತಾ ಹಿಂಗೆ. ಹಾ ಓಕೆ ಓಕೆ. ಗೋಯ್ ಫಿಲಮ್ ಇದು ಹೇಳ್ದಂಗೆ ಕೇಳೋಕೆ ಅಷ್ಟೇ ಡೈರೆಕ್ಟರ್ಗಳು. ಹಾ ನೋಡ, ಏನೇ ಕಷ್ಟ ಪಡ್ತಾವ ವಿಡಿಯೋಗೆ ಸಕ್ಸಸ್ ಬರ್ಬೇಕು.
ಅದಾಗ್ಲೇ ಇಷ್ಟು ನೀಟಾಗಿ ಇಕ್ಕಿದಲ್ವಾ?
ಸೀದಾ ಮೇಡಮ್ ಇನ್ನು ಮಾಡಲ್ಲ, ಇದ್ರಲ್ಲಿ ಏನೂ ಮಾಡಲ್ಲ.
ಡಬಲ್ ಟೇಪ್ ಇಲ್ಲ ಬಿಡಿ, ಕೈ ಬಿಡಿ.
ಈ ಕಡೆ ಜರ್ಕೊ ಬನ್ನಿ. ಹಾ ಅಷ್ಟೇ ಬಿಡಿ.
ಇಲ್ಲಿ ಸ್ಟಾರ್ಟ್.
ಸ್ಟಾರ್ಟ್. ಹಾ ಸಾಕು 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 ಸಾಕು, ಬಂತು. ಇರು, ಇರು, ಇರು. ಹಾ ಹಾ ಮಾಡು. ಹೊಗೆ ಜಾಸ್ತಿ ಆಯ್ತೈತೆ ಅನ್ಸುತ್ತಲ್ವಾ? ಹೊಗೆ ಜಾಸ್ತಿ ಆಯ್ತೈತೆ.
ಹಿಂಗೊಂದ್ ಮಾಡು,
ಆಯ್ತಿದೆ. ಮಾಡು ಮಾಡು ಮಾಡು, ನಿನ್ ಪಾಡಿಗೆ ನೀನ್ ಮಾಡ್ತಾ ಇರು. ಹಾ ಮಾಡು, ಕಣ್ ನೀರ್ ಬರ್ಲಿ, ಗೊತ್ತಾಗ್ಲಿ ಇದು.
ಈ ಫ್ರೇಮ್ ಒಂದು.
ಹಾ ಓಕೆ.
ನೋಡಿ ಫ್ರೆಂಡ್ಸ್, ವಿಡಿಯೋಗೋಸ್ಕರ ಕಣ್ಣಲ್ಲಿ ರಿಯಲ್ ಆಗಿ ನೀರು ಬರ್ತಿದೆ.
ಕಣ್ಗೆನೆ ನೀರ್ ಬಿಟ್ಟ ಹೊಗೆನ.
ಅದೇ ನಾವು ಅಂತ ಅಂದ್ರೆ
ಚೆನ್ನಾಗಿ ಬಂದೈತಾನೆ ನೋಡ ನೀನೊಂದ್ಸಲ.
ನೋಡಿ ಅಕ್ಕ ಅವರು ಫುಲ್ ಅಳ್ತಾ ಇದ್ದಾರೆ.
ಹೆಂಗಿದ್ದೀರೋ ದೆವ್ವ ತರ ಇದೆಯಲ್ಲ ಚಿನ್ನು.
ಏನ್ ಚೆನ್ನಾಗಿ ಬಂದೈತೆ. ಅಳ್ತವ್ರೆ ಫುಲ್ಲು. ನನ್ನ ಮಕ ಅಂತೂ ಫುಲ್ಲು ಇದು ನೋಡ್ಬಿಟ್ಟು.
ಅದು ಧೂಪ ಬ್ರೋ, ಧೂಪ ತಗೊಳ್ರಿ ಅಲ್ಲಿ ಫ್ರಿಜ್ ಮೇಲೆ, ವಾಷಿಂಗ್ ಮೆಷಿನ್ ಮೇಲೆ.
ಹಂಗೆ ಇಟ್ಕೋಬೇಡಿ, ಹಿಂಗೆ ಇಟ್ಕೊಳ್ಳಿ.
ಒಂದು ವಿಡಿಯೋಗೋಸ್ಕರ ಏನೇನು ಸಾಹಸ ಮಾಡ್ತಾವ್ರೆ ಇವನ್ನೆಲ್ಲ ಫಿಲಮ್ ಕರ್ಕೊಂಡು
ನೋಡಿ ನೋಡಿ ಬ್ರೋ.
ಹೆಂಗ್ ಅನಿಸ್ತಿದೆ?
ಕೊಡಿ, ನಾನು ಮಾಡ್ತೀನಿ.
ಹೇಳ್ಬೇಕು ನೀವು ಸುಮ್ಮನೆ.
ನೋಡಿ ಫ್ರೆಂಡ್ಸ್, ಫೈನಲ್ ಟಚ್ ಅಪ್ ಹೆಂಗಿದೆ?
ಜಾಸ್ತಿ ಹೊತ್ತಿದ್ರೆ ಇದಾಗ್ಬಿಡುತ್ತೆ, ಕಲರ್ ಕಲರ್.
ಇವ್ರು ನೋಡಿದ್ರೆ
ಕಲರ್ ಹಾಕ್ಬೇಕು, ಫೇಸ್ ಅವಾಗಿದೆ ಅವ್ನ್ಗೆ. ಅವ್ನ್ ಹಂಗೇನೆ ಅವ್ನ್ಗೆ.
ಮಕ್ಕ ಹಾಳಾಗ್ಲಿ ಅಂತ ಬೇಕಿದ್ರೆ ಮಾಡ್ಬಿಡ್ತಾನೆ.
ಫುಲ್ಲು ಹೆಂಗ್ ಆಗೈತೆ ನೋಡಿ ಎಲ್ಲ ಫೇಸ್ ನೋಡಿ.
ಇದು ಟ್ಯಾಪಲ್ಲಿ ಸುತ್ತೋಗುತ್ತೆ. ಇನ್ನೊಂದ್ ಸ್ವಲ್ಪ ಈ ಕಡೆ ಹೇಳಿ.
ಒರಿಜಿನಲಿಟಿ ಬರ್ಬೇಕು ಅಂತ ಮಾಡ್ತಾ ಇರೋದು.
ಇದು ಗೌಡ್ರ ಹುಡುಗಿ ಅವರಮ್ಮ
ಅಮ್ಮ ಕರೆಕ್ಟಾಗಿ ತೋರ್ಸಲಿ.
ತೋರಿಸ್ತಾ ಇದ್ದೀನಿ. ಅವರು ಹಣ್ಣೆಲ್ಲ ತಗೊಬಂದು ಫುಲ್ಲು ಬಿಡಿಸ್ತಾ ಇದ್ದಾರೆ.
ನಮ್ಮಮ್ಮ ನನ್ನ ಒಂದ್ ದಿವಸ ಈ ತರ ನೋಡ್ಕೊಂಡಿಲ್ಲ ಬಿಡು, ಹುಷಾರಿಲ್ಲದಾಗ ಒಂದ್ ದಿವಸ ಬಂದ್ ಮುಸ್ ಕೂಡ ನೋಡಲ್ಲ ಮದ್ವೆ ಆದ್ಮೇಲೆ.
ಇವ್ರನ್ನ ನೋಡ್ಕೋತಾರದ?
ಹಾ.
ಯಾರನ್ನ ನೋಡ್ಕೋತಾವ್ರ ತಾನೆ?
ಎಲ್ಲ ತಾಯಿದಿರು ಯಾಕೆ ಎಲ್ಲ ಗಂಡ್ಮಕ್ಳು ಇಷ್ಟಪಡ್ತೀರಾ ಗೈಸ್? ಹೆಣ್ಮಕ್ಳನ್ನ ಇಷ್ಟಪಡಿ.
ಹೆಣ್ಮಕ್ಳು ಒಂದಲ್ಲ ಒಂದ್ ದಿವಸ ಬೇರೆಯವ್ರ ಮನೆಗೆ ಹೋಯ್ತಾರೆ ಅಂತ ಗೊತ್ತು ಗಾಯ್ಸ್, ಅದಕ್ಕೆ ಗಂಡ್ಮಕ್ಳು ಇಷ್ಟ ಪಡ್ತಾರೆ ಗಾಯ್ಸ್.
ನಮ್ಮನೇಲಿ ನಮ್ಮ ಹೆಣ್ಮಕ್ಳನ್ನೇ ಇಷ್ಟಪಡಲ್ಲ, ಗಂಡ್ಮಕ್ಳು.
ಆಮೇಲೆ ಅಣ್ಣಾಜಿ ನೋಡಿ, ಹಣೆಗೆ ಇದು ಕೊಡೋರೆ. ಇದು ತೋರ್ಸಿ ಬ್ರೋ, ಹಣೆಗೆ ಕೊಡೋರೆ.
ನಾನೇ ಇಟ್ಟಿರೋದು ಗೈಸ್.
ಹೇಳ್ರಿ.
ಏನಂತ?
ನನ್ನ ಮಗನ್.
ಇಲ್ಲೇ ಮಾತಾಡ್ತೀಯ, ಅಲ್ಲಿ ಮಾತಾಡೋದ್ ಬಿಟ್ಟು ಲೂಸು.
ಏ ಅಲ್ಲೆಲ್ಲ ಮಾತಾಡಕ್ಕಾಗುತ್ತೆ.
ಮಾತಾಡು ಬ್ರೋ, ನೀನ್ ಮಾತಾಡು ಬ್ರೋ, ನೀನ್ ಮಾತಾಡು ಬ್ರೋ.
ದರ್ಬಾರು ಹೆಂಡತಿ ಮುಂದೆ.
ಸ್ಟಾರ್ಟಾ?
ಫುಲ್ಲು ರೆಡ್ ಬೇಕಾಗೈತೆ.
ಲಾಸ್ಟಲ್ಲಿ ಪೂಜೆ ಮಾಡ್ತಾ ಇರೋದು ಇದು ಮೇಡಮ್ಗೆ. ಫೈನಲಿ ಅವ್ರದ್ದು ಮಾಡಾಯ್ತು. ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನ ನೋಡಿ.
ಏಯ್ ಇರೋ ಒಂದ್ ನಿಮಿಷ.
ಹೆಂಗ್ ಅವತಾರ ಮಾಡಿದ್ದಾರೆ ಅಂತ ಅನ್ಬಿಟ್ಟು ಅಂತ ಏನ್ ಮಾಡ್ತೀರಾ? ಪೂಜೆ ಮಾಡ್ತೀರಾ ಅವ್ರಿಗೆ?
ಫೈನಲಿ ಆಯ್ತಲ್ಲ.
ಫೈನಲಿ ಆಗಿದೆ. ನೋಡಿ ಹೆಂಗಿದ್ದಾರೆ ಅಂತ.
ಹಾಕಿಲ್ವಾ? ನಾನು ಅವಾಲೆ ಹಾಕಿ ಹಾಕಿ ಅಂದೆ ನಾನು.
ಶೀಲಾ, ನಿನಗೆ ಹೇಳಿದ್ ನಾನು, ಅವಳಿಗೆಲ್ಲ ಹೇಳಿದ್ದು.
ಇಲ್ಲ, ಇವಾಗ ನೀರ್ ಬರ್ತಾ ಇರುತ್ತೆ.
ಸ್ನಾನ ಮಾಡಕ್
ಬರ್ತಾ ಇದಾರೆ, ಬರ್ತಾ ಇದಾರೆ.
ನೋಡಿ ಗೈಸ್, ಎಲ್ಲರೂ ಕೂಡ ರೀಲ್ಸ್ ಮುಗಿಸ್ಕೊಂಡು ಅರುಂಧತಿ ಮೂವಿ ನೋಡ್ತವ್ರೆ. ನಾನು ಮಾಡಿರೋ ರೀಲ್ಸ್ ಇಂದ ಎಂತ ಮೂವಿ ನೋಡ್ತವ್ರೆ ನೋಡಿ ಗೈಸ್, ಸೈಕ್ ಆಗಿದೆ.
ಏನ್ ಗೊತ್ತಾ, ಕೊಡಿ ಹಾಕಿ ಅವ್ರದ್ದು, ನಾನು ಎಲ್ಲ ಹತ್ರ ಕೇಳ್ಕೊಬರ್ತೀನಿ.
ಕೇಳ್ಬೇಡ, ಹಂಗೆ ಹೇಳು, ಮ್ಯೂಟ್ ಮಾಡು ಗುರು.
ಏನ್ ಗೊತ್ತಾ, ಯಾವ್ದದು ಅವರು ರೀಲ್ಸ್ ಮಾಡ್ದಲ್ಲ ಅರುಂಧತಿ ಮೂವಿದು, ಅದನ್ನೆಲ್ಲ.
ರೀಲ್ಸ್ ಎಲ್ಲ ಮಾಡಾದ್ಮೇಲೆ ನಾವು ಮೂವಿ ನೋಡ್ಕೊಂಡು ಅದನ್ನ ಹೆಂಗೆ ಮೂವಿ ಇರುತ್ತೆ ಅಂತ ಅನ್ಕೊಂಡು ಮಜಾ ಮಾಡ್ತಾ ಇದೀವಿ.
ಮೂವಿ.
ಇಲ್ಲಿ ಯಾರ್ಯಾರು ನೋಡ್ತಾ ಇದೀವಿ, ಹೆಂಗ್ ಹೆಂಗ್ ಮಜಾ ಮಾಡ್ತಾ ಇದೀವಿ ತೋರಿಸ್ತೀನಿ ನೋಡಿ. ಫೈನಲಿ ಎಲ್ಲರ ಹತ್ರನೂ ವಾಯ್ಸ್ ಕ್ಲಿಪ್ ತಗೊಂಡಿದ್ದೀನಿ. ಇವಾಗ ಮೂವಿ ನೋಡೋ ಟೈಮು, ನಾವು ಮೂವಿ ನೋಡ್ತೀವಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ, ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಏನು ಲೈಕ್ ಮಾಡಿ, share ಮಾಡಿ.
Share ಮಾಡಿ, comment
Love you all, bye.
ನನ್ ನೀನಂದ್ರೆ ಇಷ್ಟ ಇಲ್ಲ.
ಸೊ ಆ್ಯಕ್ಚುಲಿ ನೋಡ್ತಾ ಇರಲ್ಲ, ಎಷ್ಟು ಕಣ್ಣೆಲ್ಲ ಆ್ಯಕ್ಚುಲಿ ಲಿಟ್ರಲಿ ಉರಿತಾ ಇದೆ ತುಂಬಾ.
ಮತ್ತು ಜ್ವರನೇ ಬಂದ್ಬಿಡ್ತು ಆ್ಯಕ್ಚುಲಿ ಅದು ನೀರು ಹಾಕ್ಕೊಂಡು ಹಾಕ್ಕೊಂಡು. ಸೊ ನನ್ನ ಒಂದು ಚಾನಲ್, ಲೈಕ್ ಈ ಒಂದು ಕಂಪ್ಲೀಟ್ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮಾತ್ರ ದಯವಿಟ್ಟು ಮರಿಬೇಡಿ. ನಿಮ್ಮ ಒಂದು ಸಪೋರ್ಟ್ ಖಂಡಿತವಾಗ್ಲೂ ನನಗೆ ಬೇಕು. ಇನ್ನೂ ಹೆಚ್ಚು ಅತಿಯಾಗಿ ವ್ಲಾಗ್ಸ್ ಮಾಡೋದಕ್ಕೆ ನಿಮ್ಮ ಒಂದು ಸಪೋರ್ಟ್ ನಂಗೆ ಖಂಡಿತವಾಗ್ಲೂ ಬೇಕು. And thank you so much for your constant support to my YouTube channel. Love you all, bye.